ಅತ್ಯಂತ ಕೆಟ್ಟನ್ನ ನಿರ್ಧಾರ ಏನಿದೆ, ಬದುಕಿಗೆ ಕೊಳ್ಳಿ ಇಟ್ಟಂತವ್ರು ನೀವು. ಅಯ್ಯೋ ಅವರಿಗೆ ರಕ್ಷಣೆ ಇಲ್ಲ, jds ಕಾರ್ಯಕರ್ತರು ಬನ್ನಿ ನಮ್ಮ ಬಾಗಿಲು ತೆಗೆದಿದೆ. ನನ್ನ ಕಾರ್ಯಕರ್ತರು ಏನಿದ್ರು ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಹಂತ ಹಂತವಾಗಿ ಶಕ್ತಿ ಏನಿಟ್ಕೊಂಡಿದ್ವು ನಾವು, ಅವ್ರನ್ನೆಲ್ಲರನ್ನೂ ಟ್ಯಾಪ್ ಮಾಡ್ತಾ ಆಸೆ ಆಮಿಷಗಳನ್ನು ಒಡ್ಡಿ ಯಾವ ರಾಮನಗರ ಭದ್ರಕೋಟೆ ಆಗಿತ್ತು, ಆ ಭದ್ರಕೋಟೆನ ಬಿಲ ಕೊರಿಲಿಕ್ಕೆ ಆ ಹದಿನಾಲ್ಕು ತಿಂಗಳು ನಾನು ನಿಮಗೆ ಕೊಟ್ಟಂಥ ಸರ್ಕಾರ ಮಾಡಲಿಕ್ಕೆ ಬಂದಂಥ ಒಂದು ಅತ್ಯಂತ ಕೆಟ್ಟನ್ನ ನಿರ್ಧಾರ ಏನಿದೆ, ಈ ಸೆಕ್ಯುಲರು ಸೆಕ್ಯುಲರು ಜಾತ್ಯತೀತ ಉಳಿಸಬೇಕು ಅಂತ ಹೇಳಿ ದೇವೇಗೌಡರ ಅರವತ್ತು ವರ್ಷದ ಬದುಕಿದೆಯಲ್ಲ, ಬದುಕಿಗೆ ಕೊಳ್ಳಿ ಇಟ್ಟಂಥವ್ರು ನೀವು. ದೇವೇಗೌಡರ ಅರವತ್ತು ವರ್ಷದ ಸುದೀರ್ಘ ರಾಜಕಾರಣಕ್ಕೆ ಕೊಳ್ಳಿ ಇಟ್ಟವ್ರು ನೀವು, ಬೆಂಕಿ ಇಟ್ಟವರು. ಇವತ್ತು ನನ್ನ ಕಾರ್ಯಕರ್ತರಿಗೆ ಅಯ್ಯೋ ಅವರಿಗೆ ರಕ್ಷಣೆ ಇಲ್ಲ, jds ಕಾರ್ಯಕರ್ತರು ಬನ್ನಿ ನಮ್ಮ ಬಾಗಿಲು ತೆಗೆದಿದೆ. ಗೊತ್ತಿದೆ ನನ್ನಲ್ಲೇ ದುಡಿಮೆ ಮಾಡ್ತಿದ್ದವ್ರು ಎಷ್ಟು ಜನನ್ನ ಖರೀದಿ ಮಾಡಿದ್ದೀರಿ, ಇವತ್ತು ಏನು ಖರೀದಿ ಮಾಡ್ತಾ ಇದ್ದೀರಿ, ಎಲ್ಲರ ಮನೆ ಮನೆಗೆ ಕಳಿಸ್ತಾ ಇದ್ದೀರಿ. ಗೊತ್ತಿದೆ ರಾಮನಗರದಲ್ಲಿ, ಚನ್ನಪಟ್ಟಣದಲ್ಲೂ ಏನೇನು ನಡೆಸ್ತಾ ಇದ್ದೀರಿ. ಈ ಕ್ಷೇತ್ರಗಳಲ್ಲಿ ಬೆಂಗಳೂರು ಸೌತಲ್ಲಿ ಕಾರ್ಪೊರೇಷನ್ ಅಧಿಕಾರಿಗಳ ಮೀಟಿಂಗ್ ಮಾಡಿ ಇಂತಿಂಥ ವಾರ್ಡ್ ನಿಮ್ಮ ಜವಾಬ್ದಾರಿ, ಇಷ್ಟಿಷ್ಟು ಲೀಡ್ ಕೊಡಲೇಬೇಕು ಇಂತಿಂಥ ಬೂತ್ನಲ್ಲಿ ಅಂತೇಳಿ ಅಧಿಕಾರಿಗಳ ಸಭೆ ಮಾಡ್ತೀರಿ. ಈ ಥರ ಅಧಿಕಾರ ದುರುಪಯೋಗ,
ಕಾಲೇಜಲ್ಲಿ ಫಂಡ್ ಕಲೆಕ್ಷನ್.
ಈ ಥರ ರಾಜಕೀಯ. ನೀವು ನನ್ನ ಕಾರ್ಯಕರ್ತರಿಗೆ ಅಯ್ಯೋ ನಾವು ಮೊದಲೇ ನಿರೀಕ್ಷೆ ಮಾಡಿದ್ದು ಇಷ್ಟು ಬೇಗ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ, ಏನಾಗಿದೆ?